ಪಕ್ಷದಲ್ಲಿ ಕೆಲ ಶುದ್ಧೀಕರಣ ಆಗಬೇಕಿದ್ದು, ಹಾಗಾಗಿ ನಾನು ಪಕ್ಷದಿಂದ ದೂರ ಇದ್ದೇನೆ ಎಂದು ಮಾಜಿ ಡಿಸಿಎಂ KS Eshwarappa ಹೇಳಿದರು. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಪಕ್ಷ ಒಂದೇ ವ್ಯಕ್ತಿ, ಒಂದೇ ಕುಟುಂಬದ ಕೈಯಲ್ಲಿ ಸಿಕ್ಕಿ ಹಾಕಿಕೊಂಡಿದ್ದು, ಹಿಂದುತ್ವ ಎಂಬುದು ದೂರವಾಗಿದ್ದು, ಸಾಮೂಹಿಕ ನಾಯಕತ್ವ ಇಲ್ಲದಂತಾಗಿದ್ದು, ಅದನ್ನು ಸರಿಪಡಿಸಲು ನಾನು ಪಕ್ಷದಿಂದ ದೂರ ಇದ್ದೇನೆ ಎಂದರು. ಈ ಎಲ್ಲವನ್ನು ರಾಷ್ಟ್ರೀಯ ನಾಯಕರು ಗಮನಿಸುತ್ತಿದ್ದು, ಅವರು ಏನು ಕ್ರಮ ಕೈಗೊಳ್ತಾರೋ ನೋಡೋಣ, ಆಮೇಲೆ ಮುಂದಿನ ನಿರ್ಧಾರ ಕೈಗೊಳ್ತೇನೆ ಎಂದರು.
ಒಬ್ಬ ತಾಯಿಯಾಗಿರ್ತಕ್ಕಂಥವಳು ತಾನು ಮನಸ್ಸು ಮಾಡಿದರೆ ಏನೆಲ್ಲವನ್ನು ಮಾಡಬಲ್ಲಳು ಅನ್ನುವಂತಹ ವಿಚಾರವನ್ನು ನಾವಿಲ್ಲಿ ಕಾಣ್ತಾ ಇದ್ದೀವಿ.
ನಾನು ಯಾವ ವಿಚಾರಕ್ಕೋಸ್ಕರ ಭಾರತೀಯ ಜನತಾ ಪಾರ್ಟಿಯಿಂದ ದೂರ ಇದ್ದೀನಿ ಅಂತ ಅವರೆಲ್ಲರಿಗೂ ಗೊತ್ತು. ಪಕ್ಷ ಒಂದಿಷ್ಟು ಶುದ್ಧೀಕರಣ ಆಗಬೇಕು ಅಂತ ನಮ್ಮೆಲ್ಲರದ್ದು ಆಸೆ.
ಒಂದು ಚಿಕ್ಕ ದೃಷ್ಟಾಂತವನ್ನು ಹೇಳಿ ನಮ್ಮ ಈ ದೈವೀಪುರಾಣವನ್ನು ಇಲ್ಲಿ ಮುಗಿಸ್ತಾ ಇದ್ದೀವಿ.
ಒಂದೇ ವ್ಯಕ್ತಿಗಳ ಕೈಯಲ್ಲಿ ಪಾರ್ಟಿ ಇದೆ, ಒಂದು ಕುಟುಂಬದ ಕೈಯಲ್ಲಿ ಪಾರ್ಟಿ ಇದೆ, ಹಿಂದುತ್ವ ದೂರ ಆಗೋಗಿದೆ, ಸಾಮೂಹಿಕ ನಾಯಕತ್ವ ಇಲ್ಲ, ಇದೆಲ್ಲರೂ ಮಾತಾಡ್ತಾ ಇದ್ದಾರೆ ಇಡೀ ರಾಜ್ಯದಲ್ಲಿ.
ಒಬ್ಬ ಪ್ರೌಢಶಾಲೆಯ ಶಿಕ್ಷಕಿಯೊಬ್ಬಳು ಒಂದು ಶಾಲೆಯಲ್ಲಿ ಪಾಠ ಮಾಡ್ತಾ ಇರ್ತಾಳೆ.
ಅದನ್ನು ಸರಿ ಮಾಡಬೇಕು ಅನ್ನೋಂಥ ಉದ್ದೇಶದಲ್ಲಿ ಸ್ವಲ್ಪ ದೂರ ಇರೋದು.
ಎಲ್ಲ ಮಕ್ಕಳಿಗೂ ಕೂಡ ಅತ್ಯಂತ ಪ್ರೀತಿಯ ಪಾತ್ರರಾಗಿರ್ತಕ್ಕಂಥ ಶಿಕ್ಷಕಿ ಆಕೆ ಆಗಿರ್ತಾಳೆ.
ಕೇಂದ್ರ ನಾಯಕರು ಗಮನಿಸ್ತಾ ಇದ್ದಾರೆ. ಅವ್ರು ಗಮನಿಸ್ತಾದ್ಮೇಲೆ ಅವ್ರು ಏನು ಕ್ರಮ ತಗೋತಾರೆ ನೋಡ್ಕೊಂಡು ಮುಂದಿನ ಹೆಜ್ಜೆ ನಾ ಇಡ್ತೀನಿ. ನಾನು ಯಾವ ವಿಚಾರಕ್ಕೋಸ್ಕರ ಭಾರತೀಯ ಜನತಾ ಪಾರ್ಟಿಯಿಂದ ದೂರ ಇದ್ದೀನಿ ಅಂತ ಅವರೆಲ್ಲರಿಗೂ ಗೊತ್ತು.
ಒಬ್ಬ ತಾಯಿಯಾಗಿರ್ತಕ್ಕಂಥವಳು ತಾನು ಮನಸ್ಸು ಮಾಡಿದರೆ ಏನೆಲ್ಲವನ್ನು ಮಾಡಬಲ್ಲಳು ಅನ್ನುವಂತಹ ವಿಚಾರವನ್ನು ನಾವಿಲ್ಲಿ ಕಾಣ್ತಾ ಇದ್ದೀವಿ.
ಪಕ್ಷ ಒಂದಿಷ್ಟು ಶುದ್ಧೀಕರಣ ಆಗಬೇಕು ಅಂತ ನಮ್ಮೆಲ್ಲರದ್ದು ಆಸೆ.
ಒಂದು ಚಿಕ್ಕ ದೃಷ್ಟಾಂತವನ್ನು ಹೇಳಿ ನಮ್ಮ ಈ ದೈವೀಪುರಾಣವನ್ನು ಇಲ್ಲಿ ಮುಗಿಸ್ತಾ ಇದ್ದೀವಿ.
ಒಂದೇ ವ್ಯಕ್ತಿಗಳ ಕೈಯಲ್ಲಿ ಪಾರ್ಟಿ ಇದೆ, ಒಂದು ಕುಟುಂಬದ ಕೈಯಲ್ಲಿ ಪಾರ್ಟಿ ಇದೆ, ಹಿಂದುತ್ವ ದೂರ ಆಗೋಗಿದೆ, ಸಾಮೂಹಿಕ ನಾಯಕತ್ವ ಇಲ್ಲ, ಇದೆಲ್ಲರೂ ಮಾತಾಡ್ತಾ ಇದ್ದಾರೆ ಇಡೀ ರಾಜ್ಯದಲ್ಲಿ.
ಒಬ್ಬ ಪ್ರೌಢಶಾಲೆಯ ಶಿಕ್ಷಕಿಯೊಬ್ಬಳು ಒಂದು ಶಾಲೆಯಲ್ಲಿ ಪಾಠ ಮಾಡ್ತಾ ಇರ್ತಾಳೆ.
ಅದನ್ನು ಸರಿ ಮಾಡಬೇಕು ಅನ್ನೋಂಥ ಉದ್ದೇಶದಲ್ಲಿ ಸ್ವಲ್ಪ ದೂರ ಇರೋದು.
ಎಲ್ಲ ಮಕ್ಕಳಿಗೂ ಕೂಡ ಅತ್ಯಂತ ಪ್ರೀತಿಯ ಪಾತ್ರರಾಗಿರ್ತಕ್ಕಂಥ ಶಿಕ್ಷಕಿ ಆಕೆ ಆಗಿರ್ತಾಳೆ.
ಕೇಂದ್ರ ನಾಯಕರು ಗಮನಿಸ್ತಾ ಇದ್ದಾರೆ. ಅವ್ರು ಗಮನಿಸ್ತಾದ್ಮೇಲೆ ಅವ್ರು ಏನು ಕ್ರಮ ತಗೋತಾರೆ ನೋಡ್ಕೊಂಡು ಮುಂದಿನ ಹೆಜ್ಜೆ ನಾ ಇಡ್ತೀನಿ.
ಈ ಕಾರ್ಯಕರ್ತರ ಬಗ್ಗೆ ಏನ್ ಹೇಳ್ತೀರಿ ಸರ್?
ಆ ಪ್ರೀತಿ ಆ ಶಿಕ್ಷಕಿಗೆ ಮದುವೆ ಆಗಿರೋದಿಲ್ಲ.
ಕಾರ್ಯಕರ್ತರು ಬಂಗಾರದಂತ ಕಾರ್ಯಕರ್ತರು, ನನ್ನ ಕಾರ್ಯಕರ್ತರ
ಒಂದು ದಿನ
ಈಗ ಕಾರ್ಯಕರ್ತರು ಏನ್ ಹೇಳ್ತೀರಪ್ಪ?
ಬಗ್ಗೆ ಪ್ರಶ್ನೆನೇ ಇಲ್ಲ.
ಮಾಜಿ ಉಪ ಮುಖ್ಯಮಂತ್ರಿಗೆ, ಮಾಜಿ ಉಪ ಮುಖ್ಯಮಂತ್ರಿ ಈಶ್ವರಪ್ಪ ಅವರಿಗೆ.